ಭಕ್ತಾದಿಗಳಿಗೆ
ಮಾಡ್ಬೇಕಂತಲ್ಲ ರೀ. ಇದು ಲಾಸ್ಟ್ ಟೈಮ್ ಯಾರು ಜವಾಬ್ದಾರಿ ತಗೊಂಡಿದ್ರೆ, ನಿಮ್ಮ ನಿರ್ಲಕ್ಷ್ಯ ಆಗಿದ್ರೆ, ಇಲಾಖಾವಾರು ನಿಮ್ಮ ನಿರ್ಲಕ್ಷ್ಯ ಆಗಿದ್ರೆ, ನಾನು ಈಗ ಸಭೆಯಿಂದ ಆಚೆ ಕಳಿಸ್ತೀನಿ ಸ್ಟ್ರಿಕ್ಟ್ಲಿ. ಇಲ್ಲಿ ತಗೊಂಡಿದ್ದಾದ್ಮೇಲೆ, ಸಾರ್ವಜನಿಕರ ಮುಂದೆ ತಗೊಂಡಿದ್ದಾದ್ಮೇಲೆ ನಿಮ್ಮ ಏನೋ ಜವಾಬ್ದಾರಿ ಚೆನ್ನಾಗಿ ವಹಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನೀವೇನ್ ಅಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ಹೇಳೋದೊಂದು ಮಾಡೋದೊಂದು ಮಾಡಿದ್ರೆ ಇದೇ ಸಭೆಯಲ್ಲಿ ನೆಕ್ಸ್ಟ್ ನಮ್ಗೆ ಮಾನ ಹೋಗುತ್ತೆ. ರಾಮ ರಾಮಲಿಂಗೇಶ್ವರ ಸೇವೆಗೆ ನಾವೆಲ್ಲ ರೆಡಿ ಇರ್ಬೇಕು. ಯಾರು ಏನೇನು ಜವಾಬ್ದಾರಿ ತಗೊಂಡಿದ್ರೆ ಆ ಜವಾಬ್ದಾರಿ ತಕ್ಕಂಗೆ ನಾವು ರೆಡಿ ಇರ್ಬೇಕು. ಇಲ್ಲಿ ಓ ಅನ್ನೋದು ಮತ್ತೆ ಮಾಡಿಲ್ಲ ಅಂತಂದ್ರೆ ನಾನು ಅವ್ರ ಕಡೆ ಚೀಮಾರ್ ಹಾಕ್ಸ್ತೇನೆ ಅಷ್ಟೇ. ಬರ್ರಿ.
ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು, ತೊಟ್ಟಿಗಳು ಹಾಗೂ ಕೆರೆಗಳ ವ್ಯವಸ್ಥೆಯನ್ನು ಮಾಡಲಾಗುವುದು.
ಯಾರು
ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸೀತಾಪರ್ವತಿ ಬೆಟ್ಟದ
ಮಾತಾಡಿದ ಆಯ್ತಲ್ಲ, ಮಾತಾಡ.
ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸೀತಾಪರ್ವತಿ ಬೆಟ್ಟದ ಮೇಲೆ ಸಿಂಟೆಕ್ಸ್ ಟ್ಯಾಂಕುಗಳನ್ನು ಅಳವಡಿಸಿ, ಪೈಪ್ ಲೈನ್ ಅನ್ನು ಅಳವಡಿಸಿ, ತಲ್ಲಿ ನಲ್ಲಿಗಳನ್ನು ಅಳವಡಿಸಿ ಬೆಟ್ಟ ಹತ್ತುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿರುತ್ತದೆ. ಮತ್ತು ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ವಾಟರ್ ಫಿಲ್ಟರ್ ಅನ್ನು ಹೊಸದಾಗಿ ಅಳವಡಿಸಿ ಬರುವ ಭಕ್ತಾದಿಗಳ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗು ಮಾಡಲಾಗಿರುತ್ತದೆ. ಹಾಗೂ ದೇವಾಲಯದ ಒಳಗಡೆ ರಾಮಲಿಂಗೇಶ್ವರ ದೇವಸ್ಥಾನ ಮತ್ತು ಅಮ್ಮನವರ ದೇವಾಲಯದಲ್ಲಿ ಎರಡು ಎರಡು ಏರ್ ಕೂಲರ್ಗಳನ್ನು ಅಳವಡಿಸಲಾಗಿದೆ. ಮತ್ತು ಹೆಚ್ಚಿನ ಬಿಸ್ ಬಿಸಿಲಿರುವ ಕಾರಣ ಭಕ್ತಾದಿಗಳಿಗೆ ದೇವಾಲಯ ಸುತ್ತಲೂ ಪ್ರದಕ್ಷಿಣೆ ಮಾಡಲು ಮ್ಯಾಟ್ಗಳನ್ನು ಅಳವಡಿಸಿದೆ. ಸಲ್ಲಾಪುರಂ ದೇವರ ಮೆರವಣಿಗೆ. ಸಲ್ಲಾಪುರಂ ದೇವರ ದೇವರನ್ನು ಕೀಲೊಳ್ಳಿ ಗ್ರಾಮದಿಂದ ರಥೋತ್ಸವ ದಿನವಂದು ಆವಣಿ ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ ತರಲು ಅವಶ್ಯಕತೆ ಇರುವ ದಾರಿಯನ್ನು ದುರಸ್ತಿಪಡಿಸಲಾಗುವುದು. ಫಾರೆಸ್ಟ್ ಫಾರೆಸ್ಟ್ ಅವ್ರು ಹೇಳಿದ್ರು ಸರ್ ಲಾಸ್ಟ್ ಟೈಮು. ಈ ವರ್ಷ ಸಮರ್ಪಕವಾಗಿ ಮಳೆಯಾಗದ ಕೆರೆ ಕುಂಟೆಗಳ ನೀರು ತುಂಬಿತ್ತು, ಜಾನುವಾರುಗಳಿಗೆ ಕುಡಿಯುವ ನೀರಿನ ಯಾವುದೇ ರೀತಿಯ ತೊಂದರೆ ಆಗಿರುವುದಿಲ್ಲ ಎಂದಿರಂತೆ ಸಾಮಾಜಿಕ ಮತ್ತು ವಲಯ ಅರಣ್ಯಾಧಿಕಾರಿ ಇಲಾಖೆಯ ವತಿಯಿಂದ ಎರಡು ನೀರಿನ ಟ್ಯಾಂಕರ್ಗಳಿಗೆ ನಲ್ಲಿಗಳನ್ನು ಅಳವಡಿಸಿ ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಬರು ಮಾಡುವಂತೆ ಸೂಚಿಸಲಾಯಿತು. ಹಾಗೂ ಕೆಎಸ್ಆರ್ಟಿಸಿ ವತಿಯಿಂದ ಮೂರು ನೀರಿನ ಟ್ಯಾಂಕರ್ಗಳ ಮೂಲಕ ಸರಬರಾಜು ಮಾಡಲು ಸೂಚಿಸಲಾಯಿತು. ಮತ್ತು ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಜಿಲ್ಲಾ ಪಂಚಾಯತ್ ಮುಳಬಾಗಿಲು ರವರ ವತಿಯಿಂದ ಮೂರು ನೀರಿನ ಟ್ಯಾಂಕರ್ಗಳನ್ನು ಮೂಲಕ ನೀರು ಕುಡಿಯುವ ನೀರಿನ ಸರಬರಾಜು ಮಾಡಲು ಸೂಚಿಸಲಾಯಿತು. ಸಲಾಪುರಂ ದೇವರ ಮೆರವಣಿಗೆಗೆ ಸದರಿ ವಿಚಾರವಾಗಿ ಸಲಾಪುರಂ ದೇವರ ಮೆರವಣಿಗೆ ಬರುವ ದಾರಿಯಲ್ಲಿ ಹಾಲಿ ಇರುವ ಟ್ರೆಂಚ್ ಅನ್ನು ಮುಚ್ಚಿ ದಾರಿಯನ್ನು ಸುಗಮವಾಗಿ ಇರಿಸಲು ಕಳೆದ ಸಾಲಿನಲ್ಲಿ ಅರಣ್ಯ ಇಲಾಖೆಯವರವರು ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಅರಣ್ಯ ಇಲಾಖೆಯ ವತಿಯಿಂದ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಗ್ರಾಮಸ್ಥರ ಸಭೆಯಲ್ಲಿ ತಿಳಿಸಿರುತ್ತಾರೆ. ಅದರಿಂದ ಈ ವರ್ಷ ಬರುವ ಹಾದಿಯ ತುಂಬಾ ಕಠಿಣವಾಗಿದ್ದು ದೇವರ ಮೆರವಣಿಗೆ ಬರಲು
ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಜವಾಬ್ದಾರಿ ಕಂಪ್ಲೀಟ್ ಮಾಡಿಲ್ಲ ಅಂತ ಅಲ್ಲ, ನೀವು ಕಂಪ್ಲೀಟ್ ಐತೆ. ನಾನು ಹೇಳ್ತಕ್ಕಂಥ ಲಾಸ್ಟ್ ಟೈಮ್ ತಗೊಂಡಿರ್ತಕ್ಕಂಥ ಜವಾಬ್ದಾರಿ ನೀವು ಕಂಪ್ಲೀಟ್ ಮಾಡಿಲ್ಲ ಅಂತ ಗ್ರಾಮಸ್ಥರಿಂದ ನಮಗೆ ಇದಾಗಿದೆ. ಈ
ಜನಕ್ಕೆ ಮೊಂಡಿಲ್ಲ.
ನಾನು ಈಗ ಏನ್ ಮಾಡುತ್ತಾ ಆಗಲ್ಲ. ಈ ಸರಿ ಈ ಸರಿ ಆಗುತ್ತಾ ಆಗಲ್ವಾ? ಆ? ಮುಂದೆ ಹೋಗಿ.
ಆಗಮಿಸುವುದರಿಂದ ದೇವಾಲಯದ ಮುಂಭಾಗದಲ್ಲಿರುವ ಶೌಚಾಲಯಗಳು ಅಗತ್ಯ ಅಗತ್ಯವನ್ನು ನೀರನ್ನು ಪೂರೈಕೆ ಮಾಡಿ ಕಾಲಕಾಲಕ್ಕೆ ಸ್ವಚ್ಛತೆಯನ್ನು ಮಾಡಲು ಶೌಚಾಲಯಕ್ಕೆ ಸ್ವಚ್ಛತಾ ಸಿಬ್ಬಂದಿಯನ್ನು ನಿಯೋಜಿಸಿ ಶೌಚಾಲಯಕ್ಕೆ ಸಂಬಂಧಿಸಿದಂತೆ ಆಗಮಿಸುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲು ಹಾಗೂ ಜಾತ್ರಾ ಸಮಯದಲ್ಲಿ ಭಕ್ತಾದಿಗಳಿಗೆ ಅನುಕೂಲಕ್ಕಾಗಿ ಮಾನ್ಯ ಶಾಸಕರ ಸೂಚಿಸಿರುವಂತೆ ನಾಲ್ಕು ಕಡೆ ಅಂದರೆ ಬಸ್ ನಿಲ್ದಾಣಗಳ ಬೆಟ್ಟಕ್ಕೆ ಹೋಗುವ ದಾರಿ ಸಮೀಪಗಳಲ್ಲಿ ಮೊಬೈಲ್ ಶೌಚಾಲಯಗಳನ್ನು ಅಳವಡಿಸಲು ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಸೂಚಿಸಲಾಯಿತು.
ಹದಿನೈದು ವರ್ಷದಿಂದ ಸರ್ ಈ ಡಿಮ್ಯಾಂಡ್ ಇದೆ
ದಯವಿಟ್ಟು ಲಾಸ್ಟ್ ಟೈಮ್ ಇದ್ದಿದ್ದು ಪಿ ಡಿ ಒ ರಮೇಶ್ ಅವರಲ್ಲ, ಅಧ್ಯಕ್ಷರು ಅವರೇ ಇದ್ರು. ಪಂಚಾಯತಿಯಿಂದ ಮೊಬೈಲ್ ಇದನ್ನ ಟಾಯ್ಲೆಟ್ ದೊಡ್ಡ ಸು- ಸುದ್ದಿ ಆಗಿತ್ತು. ಲಾಸ್ಟ್ ಟೈಮ್ ಮಾಡಬೇಕು ಅಂತ ಸುದ್ದಿ ಆಗಿತ್ತು. ಎಲ್ಲೇ ಆಗಲಿ ಅಳವಡಿಸ್ಲಿಲ್ಲ. ಅದ್ರ ಬಗ್ಗೆ ಕ್ರಮ ಏನ್ ತಗೊಂಡಿದ್ದಾರೆ? ಈ ಸಲ ಏನ್ ಮಾಡ್ತೀವಿ? ದಯವಿಟ್ಟು ಪ್ಲೀಸ್. ಶೌಚಾಲಯಗಳು ಎಲ್ಲೂ ಅಳವಡಿಸ್ಲಿಲ್ಲ. ಲಾಸ್ಟ್ ಟೈಮ್ ಮೊಬೈಲ್ ಶೌಚಾಲಯ ಅಳವಡಿಸ್ಲಿಲ್ಲ. ಅವ್ರು ಗೊತ್ತಿಲ್ಲ, ಅವ್ರು ಹೊಸ ಪಿ ಡಿ ಒ, ಅವ್ರ ಪ್ರೊಸೀಡಿಂಗ್ಸ್ ಗೊತ್ತಷ್ಟೇ. ಬಟ್ ಕಾರ್ಯಕರ್ತರು ತಂದಿರೋರು ಅವರಲ್ಲ.
ಸರ್. ಈಗ ಪಿ ಡಿ ಒ ಬಗ್ಗೆ ನಮ್ ತಕರಾರಿಲ್ಲ ಸರ್. ಅವರು ಬಂದ ಮೇಲೆ ಪರ್ಸನಲ್ ಕೇರಿಂಗ್ ತಗೊಂಡು ಎಲ್ಲ ಮ- ವ್ಯವಸ್ಥೆ ಮಾಡ್ತಾ ಇದಾರೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಒಂದು ಶೌಚಾಲಯ ಬಿಟ್ರೆ ಮಠದ ಮುಂಭಾಗದಲ್ಲಿ ಮೊನ್ನೆ ಎಸ್ ಎಂ ಕೃಷ್ಣ ಪಿಡಲ್ಲಿ ಅದು ಕನ್ಸ್ಟ್ರಕ್ಷನ್ ಮುಗ್ದಿತ್ತು. ಆದ್ರೆ ಅದನ್ನ ಲಾಸ್ಟ್ ತ್ರೀ ಇಯರ್ಸ್ ಬ್ಯಾಕು ನಾವೇ ಒಂದಷ್ಟು ಜನ ಹಾಕೊಂಡು ಶುದ್ಧೀಕರಣ ಮಾಡಿದ್ವು. ಇವಾಗ ರೀಓಪನ್ ಮಾಡಕ್ ಕೂಡ ಅದನ್ನ ಆಗ್ತಾ ಇಲ್ಲ ಸರ್. ಆ ಮಟ್ಟಕ್ಕೆ ಗಲೀಜಾಗಿದೆ. ಆ, ಇನ್ನೆಲ್ಲೂ ಬೇರೆ ಕಡೆ ಶೌಚಾಲಯ ಅಂತಕ್ಕಂಥದ್ದೇ ಇಲ್ಲ ಸರ್ ನಮ್ಮೂರಲ್ಲಿ.
ಬಂದು ಬರ್ತಾರೆ, ತುಂಬಾ ತೊಂದ್ರೆ, ತುಂಬಾ ಅಸಹ್ಯ ಅನ್ಸುತ್ತೆ.
ಹ್ಮ್ ಶೌಚಾಲಯ ಅಂತಕ್ಕಂಥದ್ದು ಇಲ್ಲ ಸರ್ ಇಲ್ಲಿ, ಎಕ್ಸೆಪ್ಟ್ ಇದೊಂದು ಬಿಟ್ರೆ.
ನಮ್ಮ ಇವರು ಒಪ್ಕೊಂಡಿದ್ದಾರೆ ಮಾಡಿಸ್ಕೊಡ್ತೀವಿ ಅಂತ. ಓಕೆ, ಯಾಕಂದ್ರೆ ಇವತ್ತಿದ್ದ ಪೀಳಿಗೆ ನಾಳೆ ಇರೋದಿಲ್ಲ. ನಮ್ಮ ಇವರಿಗೆ ಜವಾಬ್ದಾರಿ ಕೊಡೋಣ. ಮತ್ತೆ ಇನ್ನೊಂದು ಇವರು ಹೇಳಿದ್ದಾರೆ, ಎಷ್ಟು ಪಂಚಾಯತಿದಲ್ಲಿ ವರ್ಕರ್ಸ್ ಇದ್ದಾರೆ, ಮೂವತ್ತು ಪಂಚಾಯತಿ ವರ್ಕರ್ಸ್ ನ ಕರೆದು ಬಿಫೋರ್ ಜಾತ್ರೆ ಬಿಫೋರ್ ಜಾತ್ರೆ ಕ್ಲೀನಿಂಗು, ಆಫ್ಟರ್ ಜಾತ್ರೆ ಕ್ಲೀನಿಂಗು. ಒಬ್ಬ ಬರೀ ಈ ಪಂಚಾಯತಿ ನಂಬಕ್ಕಾಗಲ್ಲ ನಾನು, ಈ ಪಂಚಾಯತಿ ಇಬ್ಬರು ಮೂವರು ನಂಬಕ್ಕಾಗಲ್ಲ. ಮುಳಬಾಗಲ್ ತಾಲೂಕಿನ ಮೂವತ್ತು ಪಂಚಾಯತಿಗಳ ಎಲ್ಲಾ ಲೇಬರ್ಸ್ ಕರೆದು ಬಿಫೋರ್ ಆಫ್ಟರ್ ಕ್ಲೀನ್ ಮಾಡ್ತಕ್ಕಂಥ ಜವಾಬ್ದಾರಿನ ಈ ವರ್ಗ ಹಾಕ್ತಾ ಇದೀನಿ. Okay okay thank you.
Mulbagal Avani ರಸ್ತೆಗಳು ಈಗಾಗಲೇ ದುರಸ್ತಿಪಡಿಸಿದ್ದು ವಾಹನಗಳು ಸುಗಮವಾಗಿ ಸಾಗುತ್ತಿರುತ್ತದೆ. ಎಲ್ಲಾದರೂ ರಸ್ತೆಗಳು ಹದಗೆಟ್ಟಿರುವುದು ಕಂಡುಬಂದಲ್ಲಿ ಮತ್ತು ರಥ ಹೋಗುವ ರಸ್ತೆಯಲ್ಲಿ ಹಳ್ಳ ಹಳ್ಳಕೊಳ್ಳಗಳು ಇದ್ದಲ್ಲಿ ತುರ್ತಾಗಿ ಜಾತ್ರೆ ಪ್ರಾರಂಭದ ಮೊದಲೇ ದುರಸ್ತಿಪಡಿಸಲು A double E P W P W D ಇಲಾಖೆ ಹಾಗೂ ಪಂಚಾಯತ್ ರಾಜ್ ಇಂಜಿನಿಯರ್ ಉಪವಿಭಾಗ ಮುಳಬಾಗಿಲುರವರಿಗೆ ಕ್ರಮ ವಹಿಸುವಂತೆ ಸೂಚಿಸಲಾಯಿತು.
ಅಂಗಡಿ ಮುಂದೆ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ, ಏನೋ ಏನು ಇದೆಲ್ಲ ಬೆಳೆದಿದೆ, ಏನು ಗಿಡ ಬೆಳೆದಿದೆ. ನಾಳೆಯಿಂದನೇ ಜೆ ಸಿ ಬಿ ಕೊಟ್ಟು ಅಪ್ ಟು ಅಲ್ಲಿಂದ ಇಲ್ಲಿ ತನಕ ಎಲ್ಲ ಕಡೆ ಕ್ಲೀನ್ ಮಾಡ್ಬಿಟ್ರು. ಓಕೆ, ಅಲ್ಲಿ ಅಂಗಡಿ ಸ್ಟಾರ್ಟ್ ಆಗಿದೆ, ಅಂಗಡಿ ಸ್ಟಾರ್ಟ್ ಆಗಿದೆ.
ಟಿಕ್ ಟಾಕ್ ಕುಡಿ ಹೇಳೋದು, ಲ್ಯಾಟ್ರಿನ್ ಫಿಟ್ ಹೊಡೆದಿದ್ದಾರೆ. ದಯವಿಟ್ಟು ಅದನ್ನು ಮುಚ್ಚಿ ಅಂತ ಲಾಸ್ಟ್ ಟೈಮ್ ತಮ್ಗೆ ಸಜೆಷನ್ ಮಾಡಿದ್ರು, ತಾವು ಡೈರೆಕ್ಷನ್ ಕೊಟ್ರೆ ಅದನ್ನ ಕಾರ್ಯರೂಪಕ್ಕೆ ಬಂದಿಲ್ಲ. ಹೊಸಬ್ರು ಪಾಪ ಅಲ್ಲ, ಯುವ ಸಾಹೇಬ್ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಕಾರ್ಯರೂಪ ಪಿ ಜೊತೆ ಸೇರಿ ದಯವಿಟ್ಟು ಅದನ್ನ ಮಾಡಿ. ನಾನು ಶಾಸಕ ಹೇಳ್ತಾ ಇದ್ದೇನೆ ಕಾರ್ಪೊರೇಷನ್ ಬಗ್ಗೆ.
ನಾಳೆನೆ
ಎಲ್ಲಿ ತೋರಿಸ್ತಾರ ಅಲ್ಲಿ.
ಸಾಧ್ಯವಾದ ಹೋದ್ಮೇಲೆ ಈಗ್ಲೇನೆ ಒಂದ್ ರೌಂಡ್ ಹಾಕಿ ನೀವು, ಇವರು, ಪಿ ಡಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳೇ ಒಂದ್ ರೌಂಡ್ ಹಾಕಿ ಅವ್ರಿಗೆ ಕಾಶನ್ ಕೊಟ್ಟು ನೋಟಿಸ್ ಇಶ್ಯೂ ಮಾಡಿ.
ಆಯ್ತು.
ಓಕೆ, ಈಗ್ಲೇ ರೈಟ್ ನಾವು ಮುಗಿದ ತಕ್ಷಣ ಅದ್ ಯಾರು ರೋಡಲ್ಲಿ ಹಾಕೋರು, ರೋಡಲ್ಲಿ ಹಾಕ್ದವ್ರು ಪಿಟ್ಗಳಾಗ್ಲಿ ಆ ವಾಟರ್ದಾಗ್ಲಿ ಮುಚ್ಚಲಿಕ್ಕೆ ನೋಟಿಸ್ ಕೊಡಿ.
ಆಯ್ತು ಸರ್.
ಮುಚ್ಚಿಲ್ಲ ಅಂದ್ರೆ ತ್ರೀ ಡೇಸ್ ನೀವು ಮುಚ್ಚಬೇಕು.
ಪ್ರತಿ ವರ್ಷದಂತೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ರೇಷ್ಮೆ ಇಲಾಖೆಗಳ ವತಿಯಿಂದ ವಸ್ತು ಪ್ರದರ್ಶನವನ್ನು ನಡೆಸಲಾಗುತ್ತಿದ್ದು, ಈ ವರ್ಷ ಎಲ್ಲ ಇಲಾಖೆಗಳಿಂದಲೂ ಸಹ ವಸ್ತು ಪ್ರದರ್ಶನವನ್ನು ಏರ್ಪಾಟು ಮಾಡಲು ಸೂಚಿಸಲಾಯಿತು.
ಓಕೆನಾ? ರೆಡಿ ಇದ್ದೀರಲ್ಲ?
ವ್ಯವಸ್ಥೆ ಬಗ್ಗೆ ಸದರಿ ವಿಚಾರವಾಗಿ ಜಾತ್ರೆಯ ಸಮಯದಲ್ಲಿ ಬೇರೆ ಬೇರೆ ಪ್ರದೇಶ ಪ್ರದೇಶಗಳಿಂದ ಬರುವಂತಹ ಭಕ್ತಾದಿಗಳ ಅನುಕೂಲಕ್ಕಾಗಿ ಸಾರಿಗೆ ಇಲಾಖೆ ವತಿಯಿಂದ ವಾಹನಗಳನ್ನು ನಿಯೋಜಿಸಲು ಹಾಗೂ ಹಿಂದಿನ ಸಾಲುಗಳಲ್ಲಿ ಸಾರಿಗೆ ವ್ಯವಸ್ಥೆಯ ಬಗ್ಗೆ ನಿಲ್ದಾಣವನ್ನು ಯಥಾಸ್ಥಾನದಲ್ಲೇ ನಿಲುಗಡೆ ಮಾಡಿಕೊಳ್ಳುವ ಬಗ್ಗೆ ಮುಳಬಾಗಿಲು ಪೊಲೀಸ್ ಇಲಾಖಾ ರವರ ಸಲಹೆ.
ನಿಮ್ ಪಾರ್ಕಿಂಗ್ ಎಲ್ಲಿ ಬೇಕು ವ್ಯವಸ್ಥೆ ಮಾಡ್ಕೊಳ್ಳಿ.
ಸರ್, ತಮ್ಮಣ್ಣ ಅವ್ರ ಒಳ್ಳೆ ಹೊಲ.
ಹಾ, ಆ ಮುನ್ಸಿಪಲ್ ಪಕ್ಕದಲ್ಲಿ K S R T C ಅನುಕೂಲ ಆದಂಗೆ ಸುಮಾರು ಸಾಕಷ್ಟು ಬಸ್ಗಳಾಕಿ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಕೆ ಎಸ್ ಆರ್ ಡಿಪಾರ್ಟ್ಮೆಂಟ್ ನನ್ನ ಕಡೆಯಿಂದ ಚಪ್ಪಾಳೆ.
ಕೆಎಸ್ಆರ್ಟಿಸಿ ಘಟಕಗಳಿಂದ ತಲಾ ಹತ್ತು ಜಾತ್ರಾ ವಿಶೇಷ ಬಸ್ಸುಗಳನ್ನು ಮತ್ತು ಆವಣಿ ಜಾತ್ರಾ ಪ್ರಯುಕ್ತ ವಿಶೇಷವಾಗಿ ಬೆಂಗಳೂರು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಐದು ಬಸ್ಸುಗಳನ್ನು ದಿನಾಂಕ ದಿನಾಂಕದಂತೆ ಭಕ್ತಾದಿಗಳ ಅನುಕೂಲಕ್ಕಾಗಿ ಬಸ್ಸುಗಳನ್ನು ವ್ಯವಸ್ಥೆಯನ್ನು ಮಾಡಲು ವ್ಯವಸ್ಥಾಪಕರು ಸಾರಿಗೆ ಇಲಾಖೆಯವರು ಸೂಚಿಸಲಾಯಿತು. ಮಹೋತ್ಸವದಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಲು ಮಾನ್ಯ ಶಾಸಕರು ಹಾಗೂ ತಹಸೀಲ್ದಾರ್ ಸುದೀರ್ಘವಾಗಿ ಚರ್ಚಿಸಿ ಪೊಲೀಸ್ ಇಲಾಖಾ ಅವರು ಸಹಯೋಗದೊಂದಿಗೆ ಮದ್ಯ ಅಂಗಡಿಗಳ ವಿಚಾರವಾಗಿ ಕ್ರಮ ಕೈಗೊಳ್ಳಲು ಸೂಚಿಸಲಾಯಿತು ಮತ್ತು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಸಮಾಲೋಚನೆ ಮಾಡಿ ಮದ್ಯದ ಅಂಗಡಿಗಳ ಬಳಿ, ರಥೋತ್ಸವ ಬಳಿ ಮತ್ತು ಭಕ್ತಾದಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಜಾಗದಲ್ಲಿ ಮತ್ತು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಅಬಕಾರಿ ಇಲಾಖೆಯವರಿಗೆ ನಿರ್ದೇಶನ ನೀಡಲು ತಹಸೀಲ್ದಾರ್ ತಹಸೀಲ್ದಾರ್ ಅವರಿಗೆ ಸೂಚಿಸಲಾಯಿತು. ಸುದೀರ್ಘವಾಗಿ ಚರ್ಚಿಸಿ ಹನ್ನೆರಡು ದಿನಗಳ ಕಾಲ ರಥೋತ್ಸವದ ಕಾರ್ಯಕ್ರಮದಲ್ಲಿ ನಿ- ನಡೆಯುವುದರಿಂದ ನಿರಂತರವಾಗಿ ವಿದ್ಯುತ್ ಕಡಿ ಕಡಿತವಾಗದಂತೆ ಎಚ್ಚರಿಕೆಯಿಂದ ಹಗಲು ಮತ್ತು ರಾತ್ರಿಯ ವೇಳೆಗಳಲ್ಲಿ ವಿದ್ಯುತ್ ಸರಬರಾಜು ಮಾಡಲು ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದ್ದು, ಸದರಿ ಕಾರ್ಯಕ್ರಮಗಳ ದಿನಾಂಕಗಳಂದು ಹಗಲು ಮತ್ತು ರಾತ್ರಿಯ ವೇಳೆಗಳಲ್ಲಿ ತಮ್ಮ ಇಲಾಖೆಯ ಸಿಬ್ಬಂದಿಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜಿಸಲು ಸೂಚಿಸಲಾಯಿತು. ಹಾಗೂ ರಥೋತ್ಸವ ಹೋಗುವ ಬೀದಿಯಲ್ಲಿ ಅಡ್ಡ ಬರುವ ವಿದ್ಯುತ್ ತಂತಿಗಳನ್ನು ತೆಗೆದು ರಥ ಸಾಗಿದ ಮೇಲೆ ವಿದ್ಯುತ್ ತಂತಿಗಳನ್ನು ಸರಿಪಡಿಸುವಂತೆ ಸೂಚಿಸಲಾಯಿತು. ಹಾಗೂ ಸೀತಾ ಪಾರ್ವತಿ ಬೆಟ್ಟದ ಮೇಲಿರುವ ವಿದ್ಯುತ್ ತಂತಿಗಳು ಶಿಥಿಲವಾಗಿದ್ದು ದುರಸ್ತಿಪಡಿಸಲು ಹಾಗೂ ಹೊಸದಾಗಿ ವಿದ್ಯುತ್ ಬಲ್ಬುಗಳನ್ನು ಅಳವಡಿಸಲು ಸೂಚಿಸಲಾಯಿತು.
ಅಲ್ಲ ಅಂತ ಬೇರೆ ತರ ಬಲ್ಬ್ ಹಾಕಿ ಸ್ವಲ್ಪ ಪವರ್ ಪವರ್.
ಓಕೆ,
ವಿಚಾರ ಸದರಿ ವಿಚಾರವಾಗಿ ಸುದೀರ್ಘವಾಗಿ ಚರ್ಚಿಸಲಾಗಿ ಜಿಲ್ಲೆಯಲ್ಲಿ ಅತಿ ದೊಡ್ಡ ಜಾತ್ರೆಯಾಗಿದ್ದು, ಸದರಿ ಜಾತ್ರೆ ಹನ್ನೆರಡು ದಿನಗಳ ಕಾಲ ನಡೆಯಲಿದ್ದು, ಸದರಿ ಜಾತ್ರೆಗೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಾರೆ. ಭಕ್ತಾದಿಗಳಿಗೆ ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಹರಡದಂತೆ ತಡೆ ಹಿಡಿಯಲು ಆರೋಗ್ಯ ಇಲಾಖಾ ವತಿಯಿಂದ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜಿಸಲು ಸೂಚಿಸುತ್ತಾ ಮತ್ತು ದೇವಸ್ಥಾನದ ಬಳಿ ಹಾಗೂ ಹೊರ ಭಾಗದಲ್ಲಿರುವ ಖಾಸಗಿ ಹೋಟೆಲ್ಗಳಲ್ಲಿ ತಯಾರಿಸುವ ತಿಂಡಿ ತಿನಿಸುಗಳ ಮೇಲೆ ದಿನಕ್ಕೆ ಮೂರು ಬಾರಿ ಪರೀಕ್ಷಿಸುವಂತೆ ಕ್ರಮ ವಹಿಸಲು ತಾಲೂಕು ವೈದ್ಯಾಧಿಕಾರಿಗಳಿಗೆ ಸೂಚಿಸಲಾಯಿತು. ಸ್ವಚ್ಛತೆಯನ್ನು ಕಾಪಾಡಲು ಹೆಚ್ಚಿನ ಸ್ವಚ್ಛತಾ ಸಿಬ್ಬಂದಿಯನ್ನು ನಿಯೋಜಿಸಲು ಗ್ರಾಮ ಪಂಚಾಯತಿ ಪಿಡಿಒ ಅವರಿಗೆ ಸೂಚಿಸಲಾಯಿತು. ಹರಡದಂತೆ ಕಾಪಾಡುವ ವಿಚಾರ ಸದರಿ ವಿಚಾರವಾಗಿ ಹನ್ನೆರಡು ದಿನಗಳ ಕಾಲ ಜಾತ್ರೆ ನಡೆಯಿತು. ಸದರಿ ಜಾತ್ರಾ ನೂರಾರು ಜನರು ಆಗಮಿಸುತ್ತಾರೆ. ಪ್ರಸ್ತುತ ಜಾನುವಾರುಗಳಿಗೆ ಚರ್ಮಗಂಟು ರೋಗ ಸಾಂಕ್ರಾಮಿಕವಾಗಿ ಹರಡುತ್ತಿದ್ದ ಜಾನುವಾರು ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿರುವುದರಿಂದ ರೋಗಗಳು ಹರಡದಂತೆ ತಡೆಹಿಡಿಯಲು ಪಶುಪಾಲನಾ ಇಲಾಖೆಯಿಂದ ಹೆಚ್ಚಿನ ಸಂಖ್ಯೆಯ ಪಶುವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನು ನಿಯೋಜಿಸಿ ಅವಶ್ಯಕತೆ ಇರುವ ಔಷಧಿಗಳನ್ನು ದಾಸ್ತಾನು ಮಾಡಿಕೊಂಡು ಜಾನುವಾರುಗಳನ್ನು ಪೂರೈಕೆ ಮಾಡಲು ಸಭೆಯಲ್ಲಿ ಸೂಚಿಸಿ ಇದರ ಉಸ್ತುವಾರಿಯನ್ನು ಸಹಾಯಕ ನಿರ್ದೇಶಕರು ಪಶುಪಾಲನಾ ಇಲಾಖೆಯವರಿಗೆ ವಹಿಸಲಾಯಿತು. ಕ್ರಮ ವಹಿಸುವ ವಿಚಾರ ಹಿಂದಿನ ಸಾಲಿನಲ್ಲಿ ಈ ವರ್ಷವೂ ಸಹ ಜಾತ್ರಾ ಸಮಯದಲ್ಲಿ ಪೊಲೀಸ್ ಇಲಾಖೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನು ನಿಯೋಜಿಸಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಭಂಗ ಬಾರದಂತೆ ಕ್ರಮ ಕೈಗೊಳ್ಳುವುದಾಗಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಿಳಿಸಿರುತ್ತಾರೆ. ಹಾಗೂ ದೇವರ ದರ್ಶನದ ಪಡೆಯಲು ಲಕ್ಷಾಂತರ ಜನ ಆಗಮಿಸುವುದರಿಂದ ನೂಕುನುಗ್ಗಲಿನಲ್ಲಿ ಹಾಗೂ ಜಾತ್ರೆಗಳಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನು ನಡೆಯದಂತೆ ಮುನ್ನೆಚ್ಚರಿಕೆಯಿಂದ ಕ್ರಮ ವಹಿಸಲು ಮತ್ತು ಯಾವುದೇ ಬೆಂಕಿ ಅನಾಹುತವಾಗದಂತೆ ಅಗ್ನಿಶಾಮಕ ದಳದವರನ್ನು ನಿಯೋಜನೆ ಮಾಡಿಸಿಕೊಳ್ಳಲು ಈ ಬಗ್ಗೆ ಆರಕ್ಷಕ ವೃತ್ತ ನಿರೀಕ್ಷಕರು ಮುಳಬಾಗಿಲು ತಾಲೂಕರವರಿಗೆ ಕ್ರಮ ವಹಿಸಲು ಸಭೆಯಲ್ಲಿ ಸೂಚಿಸಲಾಯಿತು. ಬಗ್ಗೆ ಸದರಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಾಲಯ ದೇವಾಲಯದ ಬ್ರಹ್ಮರಥೋತ್ಸವ ಪ್ರಯುಕ್ತ ರಥೋತ್ಸವ ಕಾರ್ಯಕ್ರಮವು ದೇವಾಲಯದ ಅರ್ಚಕರು ತಿಳಿಸಿರುವ ಮುಹೂರ್ತದಲ್ಲಿ ದಿನಾಂಕ ಹದಿನೇಳರಂದು ರಥ ಚಾಲನೆ ನೆರವೇರಿಸಬೇಕಾಗುತ್ತದೆ ಎಂಬುದಾಗಿ ತಿಳಿಸಿರುತ್ತಾರೆ. ಅದರಂತೆ ಯಾವುದೇ ರಾಜಕೀಯ ನಾಯಕರುಗಳನ್ನು ಯಾವುದೇ ಸಂಪ್ರದಾಯದ ರಥ ರಥವನ್ನು ಚಾಲನೆ ಮಾಡಲು ಗ್ರಾಮಸ್ಥರು ಕೋರಿದ್ದು ಈ ಬಗ್ಗೆ ಕ್ರಮ ಕೈಗೊಳ್ಳಲು ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದರು.
ವಿಶೇಷವಾಗಿ ನಮ್ಮ ಟಿ ಶರ್ಟ್ ಯಾರು ಹಾಕ್ತಾರೆ ಆ ಟಿ ಶರ್ಟ್ ವಿಶೇಷ ಪ್ರಾಧಾನ್ಯತೆ. ರಥ ಓಡಿಸೋರು, ರಥ ತಳ್ಳೋರು ಎಲ್ಲ ಅವರೇ ಇರ್ತಾರೆ. ಅವ್ರು ಯಾವ್ದೇ ಕಡೆ ಇದು ಮಾಡಂಗಿಲ್ಲ. ನೂರ್ ಸಾಕ ವಿಶೇಷವಾಗಿ ಮಾಡ್ಕೊಡ್ತೀನಿ, ಓಕೆನಾ? ಅವ್ರನ್ನ ಪೊಲೀಸ್ ಇಲಾಖೆ ವಿಶೇಷ ನೋಡ್ಕೊತಾರೆ, ಆಗ್ಬೋದಾ? Thank you.
ಮಹೋತ್ಸವ ವಿಚಾರವಾಗಿ ದೇವಾಲಯದ ದೇವರ ಫೋಟೋ ಹೊರತುಪಡಿಸಿ ಯಾವುದೇ ವ್ಯಕ್ತಿಗಳ ಫ್ಲೆಕ್ಸ್ ಬೋರ್ಡ್ ಮತ್ತು ಬ್ಯಾನರ್ಗಳನ್ನು ಅಳವಡಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲು ತೀರ್ಮಾನಿಸಲಾಯಿತು.
ಅವಾಗ್ಲೇ ಯಾರೋ ಹಳ್ಳಿಕಾರ ನಮ್ಮ ಹುಡುಗ ಮಾತಾಡ್ದ, ಸೋಮ್ನ ನಂದು ಇಲ್ಲ ನಿಂದು ಇಲ್ಲ ಬ್ಯಾನರ್ ಯಾರ್ದು ಇಲ್ಲ. ನೀನು ನಿನ್ ಮನೆ ಹಾಕಂತೀಯ, ನಾನು ನನ್ ಮನೆ ಹಾಕಂತ, ಅವ್ರ ಅವ್ರ ಮನೆ ಹಾಕಂತ ಒಬ್ರು ಸಾಕ್ತಾರೆ.
ಸರ್, ಹಸುಗಳೆಲ್ಲ ಹಾಕೊಂಡು ಬರೀ ಹಸುಗಳೆಲ್ಲ ಹಾಕೋದು.
ಯಥಾ ಪ್ರ ಆನಂದ್ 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 ದಯವಿಟ್ಟು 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 ಸರ್, ಏನ್ ಸರ್, ಈ ಸರಿ ನಮ್ಮ ಜಾತ್ರೆಗೆ ಒಳ್ಳೆ ಹೆಸರು ಬಂದಿದೆ. ಮೊನ್ನೆ ಡಿ ಸಿ ಅವರು ಹೇಳಿದ್ದಾರೆ, ಒಂದ್ಸರಿ ರಾಮಲಿಂಗೇಶ್ವರ ಇದ್ ನೋಡ್ಕೊಂಡ್ ಬನ್ನಿ, ಜಾತ್ರೆ ನೋಡಿ ಚೆನ್ನಾಗ್ ಮಾಡಿದಾರೆ ಅಂತ. ಏನಕ್ಕೋಸ್ಕರ ಹೇಳಿ? ಗಲೀಜಿಲ್ಲ. ನಾನು ನನ್ನ ಹಾಕೋದು, ಇನ್ನೊಬ್ರು ಯಾರ್ದು ಬೇಡ. ಈ ಸರಿ ಬ್ಯಾನರ್ಸ್ ನಾವಿರೋ ತನಕ ಬ್ಯಾನರ್ ಹಾಕಲ್ಲ ಹಾಕಲ್ಲ. ಯಾವ ಬ್ಯಾನರ್ ಬೇಡ, ಸ್ವಚ್ಛವಾಗಿ ಕ್ಲೀನ್ ಆಗಿ. ಏನು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಜನ ಬರ್ತಾರೆ, ಆನಂದವಾಗಿ ಹೋದ್ರೆ ಸಾಕು ನಮ್ಮೂರಿಂದ, ಸಾಕ್ತಾನೆ. ಯಾರ್ದು ಬ್ಯಾನರ್ಸ್ ಸರ್ ಯಾವ್ದೇ ಕಾರಣಕ್ಕೂ ಅಲ್ಲ ಕೊಡ್ಬೇಡ. ಓಕೆ, ಯಾವ್ದು ಬ್ಯಾನರ್ಸ್ ಇಲ್ಲ. ಯಾರದು ಎಲ್ಲಿಗೆ?
ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎರಡು ಎಸಿಗಳನ್ನು ಅಳವಡಿಸಲು ಭಕ್ತಾದಿಗಳ ಕುಡಿಯುವ ನೀರಿನ ವ್ಯವಸ್ಥೆ.
ಆಗಿದೆ ಮಾಡಿದ್ದೀನಿ.